ಸರ್ ಲೋಕೇಶ್ವರ್ ಸರ್, ಈಗ ಇಂಥ ತನಿಖೆಗಳ ವಿಚಾರದಲ್ಲಿ ಐದು ಗುಂಡಿಗಳನ್ನು ಅಗೆಯಲಾಗಿದೆ ಅಂತ ಬಂದಾಗ, ಈಗ ನೋಡಿ ಸರ್, ನಾವು ಯಾವಾಗಲೂ ಒಂದು ಮಾತಾಡ್ತಿರ್ತೀವಿ ನಾವು, ನಿಮ್ದೇನಾದರೂ ಐಡೆಂಟಿ ಕಾರ್ಡ್ ಕಳೆದು ಹೋಯ್ತಾ, ಮೊಬೈಲ್ ಕಳೆದು ಹೋಯ್ತಾ, ನಿಮ್ಮದು ಏನೋ ಒಂದು ಡ್ರೈವಿಂಗ್ ಲೈಸೆನ್ಸ್ ಕಳೆದು ಹೋಯ್ತಾ, ನಿಮ್ಮದು ಆಧಾರ್ ಕಾರ್ಡ್ ಕಳೆದು ಹೋಯ್ತಾ, ಮೊದಲು ಪೊಲೀಸ್ ಠಾಣೆಗೆ ಹೋಗಿ ಒಂದು ಕಂಪ್ಲೇಂಟನ್ನು ಕೊಡಿ ಅಂತ, ಫಸ್ಟ್ ಒಂದು ಕಂಪ್ಲೇಂಟ್ ಆಗಬೇಕು ಅಂತ. ಅದು ಯಾವಾಗಲೂ ಅವಾಗಿಂದ ಒಂದು ಜನಜನಿತವಾಗಿರ್ತಕ್ಕಂಥ ಮಾತೇನು ಅಂದರೆ, ಏ ಯಾರಾದರೂ ಯಾರಾದರೂ ಸಾಯಿಸ್ಬಿಟ್ಟು ಅಲ್ಲಿ ಹೋಗಿ ನಿನ್ನ ಐಡೆಂಟಿ ಕಾರ್ಡ್ ಇಟ್ಬಿಟ್ಟು ನಿನ್ನ ಮೇಲೆ ಬರುತ್ತೆ ಕಣೋ, ನಿಮ್ಮ ಮೇಲೆ ಬಂದ್ಬಿಡುತ್ತೆ ಕಣೋ ಅಂತ ಹೇಳ್ತಾರಲ್ಲ, ಅದೊಂದು ದಾಖಲೆ. ಅದು ನಾನು ಅವತ್ತೇ ನನ್ನ ಗಾಡಿ ಕಳೆದು ಹೋಯಿತು, ನನ್ನ ಟೂ ವೀಲರ್ ಯಾರೋ ಕದ್ದುಬಿಟ್ರು, ನಂದು ಕಾರ್ ಕದ್ದುಬಿಟ್ರು, ಇಮ್ಮಿಡಿಯೇಟು ಕಂಪ್ಲೇಂಟ್ ಮಾಡು ಅಂತ. ಪೊಲೀಸರೆಲ್ಲ ಹುಡ್ಕೊಬಂದು ನಮ್ಮ ಮನೆ ಮುಂದೆ ಇಟ್ಬಿಡ್ತಾರೆ ಅಂತ ಅಲ್ಲ, ಇಟ್ಬಿಡ್ತಾರೆ ಅಂತಲ್ಲ, ಅದು ಕಾನೂನು ಪ್ರಕಾರ ಮಾಡಬೇಕಾಗಿರ್ತಕ್ಕಂಥ ಕ್ರಮ ಅಂಥೇಳಿ. ಅದು ಲಕ್ಷ್ಮಿ ಅನ್ನೋರು ಕಳ್ಕೊಂಡಿದ್ದಾರೋ ಇನ್ನೊಬ್ಬ ವ್ಯಕ್ತಿ ಕಳ್ಕೊಂಡಿದ್ದಾರೋ, ಇಂಥ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಇದೀಗ ಅವ್ರು ಯಾವತ್ತೇ ಕಳ್ಕೊಂಡಿರಲಿ, ಇಂಥ ವ್ಯಕ್ತಿ ಕಡೆಯವರು ಯಾರಾದರೂ ದೂರು ಕೊಟ್ಟಿದ್ರಾ, ಈ ಥರದ ಐಡೆಂಟಿ ಕಾರ್ಡ್ ಕಳೆದು ಹೋಯಿತು. ಪ್ಯಾನ್ ಕಾರ್ಡ್ ಕಳ್ಕೊಳ್ಳೋದು ಅಷ್ಟು ಈಸಿ ಕೆಲಸ ಅಲ್ಲ ಸರ್. ಒಂದು ಪ್ಯಾನ್ ಕಾರ್ಡ್ ಕಳೆದು ಹೋಗಿ ನಾನು ಡೂಪ್ಲಿಕೇಟ್ ಮಾಡಿಸ್ಕೊಂಡ್ಬಿಡ್ತೀನಿ, ಇನ್ನೊಂದು ನಾಳೆ ದಿನ ವ್ಯವಹಾರಕ್ಕೆ ಬೇಕೇ ಬೇಕಲ್ಲ, ಮನುಷ್ಯ ಬದುಕಿದ್ರೆ ನನಗೆ ಆ ಪ್ಯಾನ್ ಕಾರ್ಡ್ ಬೇಕು ಅಂತ ಒಂದು ಅರ್ಜಿ ಹಾಕಿರಬೇಕು, ಅಪ್ಲೈ ಮಾಡಿರ್ಬೇಕು. ಅದಕ್ಕೆ ಈ ಈ ಭಾಗದ ತನಿಖೆ ಆಗುತ್ತಾ ಸರ್ ಈಗ?
ನಾನು ಹೇಳಿದ್ನಲ್ಲ, ಅವಾಗ್ಲೇ ಹೇಳಿದೆ ನಿಮ್ಗೆ, ಈಗ ಏನ್ ಸಿಕ್ಕಿರೋ ಪ್ಯಾನ್ ಕಾರ್ಡ್ದು ಅದು ಮ್ಯಾಟರ್ ಆಫ್ ಅವರ್ ಅಥವಾ ಒಂದು ದಿವಸದ ಮ್ಯಾಟ್ರ್, ಅದು ತಿಳ್ಕೊಳೋದೆಲ್ಲ ವಿಚಾರ ಆಗುತ್ತದು.
ಹ್ಞೂ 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 ಹ್ಞೂ
ಅದು ಏನಾದ್ರೂ ಅದ್ರಲ್ಲಿ ಆ ತರದ ಆ ಪ್ಯಾನ್ ಕಾರ್ಡ್ ಒಂದಂತ ವ್ಯಕ್ತಿ ಮಿಸ್ ಆಗಿದ್ದು, ಅವನ್ ಬಗ್ಗೆ ಕಂಪ್ಲೇಂಟ್ ಏನಾರು ಆಗಿದ್ದು, ಅವ್ನ್ ಎಲ್ ಮಿಸ್ ಆದ ಅನ್ನೋದು ವಿಚಾರ ಏನಾದ್ರೂ ಎಫ್ ಐ ಆರ್ ಗಳಲ್ಲಿ ಬಂದು ವಿಚಾರ ಆಗಿದ್ರೆ ಅದಕ್ಕೆ ಇದು ಒಂದು ಸ್ವಲ್ಪ ಸಪೋರ್ಟಿವ್ ಆಗಿ ಅಲ್ಲಿ ಏನೋ ಬೇರೆ ನಡೆದಿರ್ಬೋದು ಅನ್ನೋ ಚರ್ಚೆಗೆ ಬರುತ್ತೆ.
ಹ್ಞೂ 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 ಹ್ಞೂ
ಅಲ್ಲಿವರೆಗೂ ಪ್ರೈಮಾ ಫೇಸಿಯ ಆ ತರದ್ ಕಾಣೋವರ್ಗುನು ಈ ವಿಚಾರದಲ್ಲಿ ಈಗಲೇ ಚರ್ಚೆ ಮಾಡೋ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ
ಅಲ್ಲಿ ಮೆಟೀರಿಯಲ್ ಸಿಕ್ಕಿದೆ, ಅದು ಮುಂದೆ ಒಂದ್ ಹಂತಕ್ಕೆ ತಲುಪೋವರೆಗೂ ಅದ್ರದ್ದು ಏನು ಅವಶ್ಯಕತೆ ಇಲ್ಲ.
ಹ್ಞೂ
ಯಾಕೆಂದ್ರೆ unless there is a body, body ಅದು ಏನಾದ್ರೂ ಸಿಗಬೇಕಿದ್ರೆ ಒಂದ್ ಬುರುಡೆ ಸಿಕ್ತೋ, ಕಾಲಿನ ಸಿಕ್ತೋ, ಕೈ ಸಿಕ್ತೋ, ಯಾವ್ದಾದ್ರೂ ಒಂದು ಪಾರ್ಟ್ ಅನ್ನೋದಲ್ಲಿ ಕಂಡಿದ್ರೆ, ಯಾಕೆಂದ್ರೆ ನಾವು ಎಕ್ಸಿಮೇಷನ್ ಮಾಡೋದು ಮೆಟೀರಿಯಲ್ ಹುಡ್ಕಕ್ಕಲ್ಲ, ಬಾಡಿ ಹುಡ್ಕಕ್ಕೆ.
ಹ್ಞೂ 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 ಓಕೆ ಹ್ಞೂ ಹ್ಞೂ ಹ್ಞೂ
ಬಾಡಿಯದ ಏನೂ ಸಿಕ್ಕಿಲ್ಲ, ಯಾವ್ದೋ ಬ್ಯಾಗ್ ಸಿಕ್ತು, ಒಂದು ಜಾಕೆಟ್ ಸಿಕ್ತು, ಒಂದು ಇದ್ ಸಿಕ್ತು, ಅದು ಅಲ್ಲಿ ಬರೋದಕ್ಕೆ ಬೇಕಾದಷ್ಟು ಕಾರಣಗಳು ಇರ್ತವೆ, ಅದನ್ನ ಆಮೇಲೆ ಚರ್ಚೆ ಮಾಡೋದಾಗುತ್ತೆ.
ಹ್ಞೂ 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 ಹ್ಞೂ
ಆದ್ರೆ ನೀವು ಬಾ ತೆಗ್ದಿದ್ದು ಗುಂಡಿ ಅದಕ್ಕೆ ಬಾಡಿ ಇದೆ ಅಂತ ಹೇಳಿದ್ದವನು,
ಹ್ಞೂ ಹ್ಞೂ
ಅದು ಅವನು ಎಲ್ಲೂ ಹೇಳಿಲ್ಲ. ಅವನು ಗಂಡು ಹೆಣ ಇಲ್ಲಿ ಉಣಿದೀನಿ, ಹೆಣ್ಣು ಹೆಣ ಉಣಿದೀನಿ ಅಂತ ಏನ್ ಹೇಳಿಲ್ಲ ಅವನು.
ಹ್ಞೂ
ಅನೇಕ ಗಂಡು ಅನೇಕ ಹೆಣ್ಣು ಉಣಿದೀನಿ ಅಂತ ಅವ್ನು ಹೇಳ್ಕೊಂಬಂದವನಷ್ಟೇ.
ಹ್ಞೂ
ಎಲ್ಲಿ ಯಾವ್ದು ಉಣಿದಾನೆ ಅಂತ ಅವ್ನು ಎಲ್ಲೂ ಹೇಳಿಲ್ಲ.
ಓಕೆ
ಅದು ಒಂದ್ ಪಾಯಿಂಟ್ ಇದೆ ಅಲ್ಲಿ.
ಹ್ಞೂ
ಎರಡನೇದು, ನೀವು ಬಾಡಿನೇ ಸಿಕ್ಲಿಲ್ಲ ಅಂದಾಗ ಮೆಟೀರಿಯಲ್ಸ್ ವೆರಿಫಿಕೇಶನ್ ಏನು ಕಾರ್ಡ್ದು ಇನ್ನೊಂದೇನಿದೆ ಅದು ಮಾಡ್ತಾರೆ.
ಹ್ಞೂ
ಒಂದ್ ಸಮಯ ಆ ಕಾರ್ಡ್ ಹೊಂದಿದ ವ್ಯಕ್ತಿ ಏನಾರ ಮಿಸ್ ಆಗಿದ್ ಮಾಹಿತಿ ಏನಾರ ಬಂದ್ರೆ ಅವಾಗ ಕಂಪ್ಲೇಂಟ್ ಎಲ್ಲಾರು ಆಗಿತ್ತಾ ಅವ್ರ ವ್ಯಕ್ತಿಯ ಅಡ್ರೆಸ್ಸಿನ ಕಡೆ ಅನ್ನೋದು ಮತ್ತೆ ಚರ್ಚೆ ಆಗುತ್ತೆ.
ಹ್ಞೂ ಹ್ಞೂ
ಈಗ ಆಲ್ರೆಡಿ ಸುಮಾರು ಇಪ್ಪತ್ತು ವರ್ಷದ ಒಳಗಡೆ ಆ ಭಾಗದ ಸುತ್ತ ಭಾಗದಲ್ಲಿ ಮಿಸ್ ಆಗಿರೋ ಕಂಪ್ಲೇಂಟ್ಸ್ಗಳು ಅಥವಾ ಅನ್ನೇ ಇದು ಅನ್ಐಡೆಂಟಿಫೈಡ್ ಇದು ಅದು ಯು ಡಿ ಆರ್ ಫೈಲ್ಸು ಈ ತರದ್ದೆಲ್ಲದ್ರದ್ದು ಈಗ ಆಲ್ರೆಡಿ ಮಾಹಿತಿ ಕಲೆಕ್ಟ್ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಆಲ್ರೆಡಿ ಮಾ ಇಪ್ಪತ್ತು ವರ್ಷದ್ದು ಅವ್ನು ಏನ್ ಹೇಳಿದ, ಇಪ್ಪತ್ತು ವರ್ಷದ್ದು ಸುತ್ತಮುತ್ತ ಏರಿಯಾ ಪೊಲೀಸ್ ಸ್ಟೇಷನ್ಗಳದ್ದೆಲ್ಲದು ತಗೊಂಡಿದ್ದಾರೆ.
ಓಕೆ.
ಕಂಪ್ಲೇಂಟ್ ಆಗಿದ್ಯಾ ಏನಾಗಿದ್ಯಾ ಅನ್ನೋದೆಲ್ಲದನ್ನು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಮರ್ಡರ್ ಆಗಿದ್ರು ತಗೊಂಡಿದ್ದಾರೆ.
ಹ್ಞೂ
you unidentified ಕೆಲವು ಡೆಡ್ ಬಾಡೀಸ್ಗಳು ಇದಾಗಿದ್ದಾವೆ, ಅದ್ರ ಬಗ್ಗೆನೂ ತಗೊಂಡಿದ್ದಾರೆ.
ಹ್ಞೂ
ಈ ತರದ್ದೆಲ್ಲ ಆಲ್ರೆಡಿ ರೆಕಾರ್ಡ್ ಅಲ್ಲಿ ಇದೆ.
ಹ್ಞೂ
ಅದನ್ನ ಚೆಕ್ ಮಾಡ್ತಾರೆ.
ಓಕೆ.
ಅದ್ರೊಳಗೆ ಏನಾದ್ರೂ ಯಾವ್ದಾದ್ರು ಟ್ಯಾಲಿ ಆಗುವಂತ ವಿಚಾರ ಬಂದ್ರೆ ಮುಂದೆ ಸ್ಟೆಪ್ ಅಲ್ಲಿ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗುತ್ತೆ ಅದು.
ಹ್ಞೂ ಓಕೆ.
ಅವ್ನು ಯಾಕೆ ಬಂದ ಅವು ಏರಿಯಾಗೆ, ಅಲ್ಲಿ ಬರೋಕೆ ಯಾರ ಜೊತೆ ಬಂದ ಅವನು, ಬಂದವ್ರು ಯಾರ್ಯಾರು ಬಂದಿದ್ರು, ಅದೆಲ್ಲ ಎನ್ಕ್ವೈರಿ ಸ್ಟಾರ್ಟ್ ಆಗುತ್ತೆ ಅಲ್ಲಿ.
ಹ್ಞೂ ಓಕೆ.
ಅವ್ನ್ ಯಾಕೆ ಅವನ್ನ ಸಾಯಿಸಕ್ ಇಲ್ಲಿ ಕರ್ಕೊಂಬಂದ್ರು ಅನ್ನೋದು ವಿಚಾರ ಬರುತ್ತೆ.
ಹ್ಞೂ
ಮೋಟಿವ್ ಏನಿದೆ ಇಲ್ಲಿ ಕರ್ಕೊಂಬಂದು ಅವ್ನು ಸಾಯಿಸೋದಕ್ಕೆ, ಆಮೇಲೆ ಇವನ್ಗೆ ವಹಿಸೋದು ಏನಿದೆ, ಇವನ್ಗೂ ಅವ್ರಿಗೆ ಏನ್ ಲಿಂಕು, ಹೆಣ ಇವನ್ ಕೈಲಿ ಯಾಕೆ ಉಣ್ಸಿದ್ರು,
ಕರೆಕ್ಟ್. ಹ್ಞೂ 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 ಹ್ಞೂ
ಇದೆಲ್ಲದು ಮುಂದೆ ಇನ್ವೆಸ್ಟಿಗೇಷನ್ ಅಲ್ಲಿ ಬರುತ್ತೆ.
ಓಕೆ.
ಈ ಸ್ಟೇಜ್ ಅಲ್ಲಿ ನಾನು ಹೇಳೋದು, ಆಸ್ ಪರ್ the ಕಾನೂನಲ್ಲಿ ಹೇಳೋದು, ಅಲ್ಲಿ ಬಾಡಿ ಕಾಣ್ಬೇಕು, ಬಾಡಿಗೆ ಸಂಬಂಧಪಟ್ಟಂತ ವಿಚಾರಗಳು ಬರ್ಬೇಕು.
ಹ್ಞೂ ಹ್ಞೂ
ಇನ್ನ ಅಲ್ಲಿವರೆಗೂ ಇದು ಕ್ವಶನ್ ಆಗುತ್ತೆ.
ಹ್ಞೂ ಹ್ಞೂ
ಮತ್ತೆ ಈಗ ಹದಿಮೂರು ಹದಿನೈದು ತೆಗಿದಾಗ ಪ್ರೈಮಾ ಫೇಸಿ ಎಲ್ಲೂ ಸಿಕ್ಕಲ್ಲ ಅಂದ ಮೇಲೆ, ಅಂದ್ರೆ ಎಲ್ಲೂ ಬಾಡಿ ಸಿಕ್ಲೇ ಇಲ್ಲ ಅಂದಾಗ ಆಮೇಲೆ ಅವನ್ನ ಮತ್ತೆ ಇಂಟ್ರಾಗೇಷನ್ ಮಾಡ್ಬೇಕಾಗತ್ತೆ.
ಓಕೆ. ಹ್ಞೂ ಹ್ಞೂ
ಅವನ್ನ ಅವನು ಹೇಳಿದ್ದು ಸತ್ಯನಾ ಸುಳ್ಳ ಅಂತ ಮತ್ತೆ ಅವನ್ನ ಸೀರಿಯಸ್ ಆಗಿ ಇಂಟ್ರಾಗೇಷನ್ ಮಾಡ್ಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಅವನ್ನ ನಾರ್ಕೋ ಅನಾಲಿಸಿಸ್ಗೋ ಬ್ರೈನ್ ಮ್ಯಾಪಿಂಗಿಗೋ ಅವನ್ನ ಹಾಕ್ಲೇಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಕಿ ಅಲ್ಲಿ ಅವನು ಸತ್ಯಾಸತ್ಯತೆ ಮತ್ತೆ ಲೀಗಲ್ ಆಗಿ ಸೈಂಟಿಫಿಕ್ ಆಗಿ ನಾವು ಕ್ವಶನ್ ಮಾಡ್ಬೇಕಾಗುತ್ತೆ.
ಫೈನ್.